ಆನೇಕಲ್ ತಾಲೂಕಿನ ಹುಸ್ಕೂರು ಗೇಟ್ ಬಳಿ ಇರುವ ಸಿಂಗೇನ ಅಗ್ರಹಾರ ಫ್ರೂಟ್ ಮಾರ್ಕೆಟ್ ಸಮೀಪದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಂಜೆ ಸೀ ಫ್ರೆಶ್ ಮಳಿಗೆಗೆ ಎಂಜೆ ಗ್ರೂಪ್ಸ್ನ ಸಂಸ್ಥಾಪಕರಾದ ಎಂಜೆ ಅನಿಲ್ ಕುಮಾರ್ ಅವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಎಂಜೆ ಗ್ರೂಪ್ಸ್ನ ಸಂಸ್ಥಾಪಕರಾದ ಎಂಜೆ ಅನಿಲ್ ಕುಮಾರ್ ಅವರು ಮಾತನಾಡಿ, ಸಾರ್ವಜನಿಕರಿಗೆ ಗುಣಮಟ್ಟದ ಮೀನು ಸಿಗಬೇಕು, ಜೊತೆಗೆ ಫ್ರೆಶ್ ಮೀನು ಸಿಗಬೇಕು ಎಂಬುವ ಉದ್ದೇಶದಿಂದ ಎಂಜೆ ಸೀ ಫ್ರೆಶ್ ಮಳಿಗೆಯನ್ನು ಸಿಂಗೇನ ಅಗ್ರಹಾರ ಫ್ರೂಟ್ಸ್ ಮಾರ್ಕೆಟ್ ಬಳಿಯಲ್ಲಿ ಪ್ರಾರಂಭ ಮಾಡಲಾಗಿದೆ ಎಂದರು. ಇನ್ನು ವಿಶೇಷವಾಗಿ ಕೇರಳದಿಂದ ಮೀನುಗಳನ್ನು ಸರಬರಾಜು ಮಾಡಿಕೊಳ್ಳಲಾಗುವುದು. ಸಾರ್ವಜನಿಕರು ಒಮ್ಮೆ ನಮ್ಮ ಮಳಿಗೆಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಾಗರಾಜ್, ಸಿಯಾಬ್, ಉದಯ್, ರಾಮನ್, ಮುನೀಶ್ ಮತ್ತು ಎಂಜೆ ಗ್ರೂಪ್ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಇವತ್ತು ಇವತ್ತಿನ ದಿನ ಬೆಂಗಳೂರು ಬೆಂಗಳೂರು ಹುಸ್ಕೂರು ರೋಡಲ್ಲಿ ಫ್ರೂಟ್ಸ್ ಮಾರ್ಕೆಟ್ ಪಕ್ಕದಲ್ಲಿ ನಾವು ಕೇರಳದಿಂದ ಸೀ ಫಿಶ್ ಸಮುದ್ರದಿಂದ ಹಾಗೆ ಹಿಡಿದ್ಬಿಟ್ಟು ಇಪ್ಪತ್ತು ಅವರಲ್ಲಿ ಟ್ವೆಂಟಿ ಅವರ್ಸಲ್ಲಿ ಬೆಂಗಳೂರಲ್ಲಿ ತಂದು ಫ್ರೆಶ್ ಮೀನು ಮೀನನ್ನ ಇಲ್ಲಿ ನಾವು ಬೆಂಗಳೂರಲ್ಲಿ ಜನಗಳಿಗೆ ಕೊಡೋಣ ಅಂತ ಆಸೆ ಪಡ್ತಾ ಇದ್ದೀನಿ. ಅದು ನಮ್ಮ ಮನೆಗೂ ಕೂಡ ಉಪಯೋಗ ಉಪಯೋಗ ಆಗ್ತದೆ, ಎಲ್ರಿಗೂ ಅದೊಂದು ಒಳ್ಳೆಯದಾಗಲಿ ಅಂತ. ಯಾಕೆಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಫಿಶ್ ಬರೋದು ಬಂದ್ಬಿಟ್ಟು ಮಂಗಳೂರಿಂದ ಬರ್ತಾ ಇರೋದು. ನಾಲ್ಕು ದಿನ ಆದಮೇಲೆ ಐದು ದಿನ ಆದಮೇಲೆ ಮಾತ್ರನೇ ಇಲ್ಲಿ ಫ್ರೆಶ್ ಸಿಕ್ಕೋದು. ಬಟ್ ಅದು ಫ್ರೆಶ್ ಅಂತ ಹೇಳೋಕ್ಕಾಗಲ್ಲ, ಅಮೋನಿಯಂ ಸಲ್ಫೇಟ್ ಎಲ್ಲ ಹಾಕಿ ಬರೋದು. ಇದು ಫ್ರೆಶ್ ಆಗಿ ಬರೋದು ಮಾತ್ರ ಇಲ್ಲಿ. ಅದು ಕೇರಳದಲ್ಲಿ ಏನು ರೇಟಲ್ಲಿ ಸಿಗ್ತದೆ ಅದಕ್ಕಿಂತ ಹತ್ತು ರೂಪಾಯಿ ಕಡಿಮೆ ಆಗಿಯೇ ಇಲ್ಲಿ ಸೇಲ್ ಮಾಡೋದು ಕೂಡ. ನಮಸ್ಕಾರ.
ರಿಟೈಲು, ಹೋಲ್ಸೇಲ್ ಈ ರೀತಿ ಏನಾದ್ರು ಆರ್ಡರ್ಸ್ ಕೊಟ್ಟರೆ ಹಂಗೇನಾದ್ರು?
ಹಂಗಲ್ಲ, ನಾವು ರೀಟೇಲ್ ಮಾತ್ರ ಅಲ್ಲ, ಹೋಲ್ಸೇಲಾಗಿ ಕೂಡ ಮಿಕ್ಕಿದ ಅಂಗಡಿಗಳಿಗೆ ಇಲ್ಲಿ. ಯಾಕಂದರೆ ನಮ್ಮದು ಗಾಡಿ ಬರುವಾಗ ಅದರಲ್ಲಿನೇ ಮಿಕ್ಕಿದ ಅಂಗಡಿಗಳಿಗೂ ಕೂಡ ತೊಗೊಂಡೋಗಿ ಕೊಡೋಣ ಅಂತ ಆಸೆ ಪಡ್ತಾ ಇದ್ದೀನಿ.
ಸರಿ.
ನಮಸ್ಕಾರ. ಇಲ್ಲಿ M J fish mart open ಆಗಿರೋದು ತು- ತುಂಬಾ ತುಂಬಾ ಸಂತೋಷದ ವಿಷಯ. ನಾನಿಲ್ಲಿ ಜಿ ಪಿ ಆರ್ ಲೇಔಟ್ ಇಂದ ಮಾತಾಡ್ತಾ ಮಾತಾಡ್ತಾ ಇದ್ದೀನಿ.
ಆಪೋಸಿಟ್.
ಲೇಔಟ್ ಲೇಔಟ್ ಆಪೋಸಿಟ್ ಅಂಗಡಿ ಅಂಗಡಿ ಆಗಿರೋದು ಎಲ್ರಿಗೂ ಬಹಳ ಆ, ಒಳ್ಳೆ ಒಳ್ಳೇದಾಗಿದೆ. ಅದು ಇವತ್ತು ಕೇರಳದಿಂದ ಫ್ರೆಶ್ ಮೀನು ಬರ್ತಾ ಇದೆ. ಈ ಮೀನು ತಿಂದ್ರೆ ಎಲ್ರಿಗೂ ಹೆಲ್ತ್ಗೆ ಬಹಳ ಉಪಯೋಗ ಆಗುತ್ತೆ. ಹಾರ್ಟ್ಗೆ ಮತ್ತೆ ಸ್ಕಿನ್ಗೆ, ಟೋಟಲಿ ಹೆಲ್ತ್ಗೆ ಬಹಳ ಒಳ್ಳೆಯದು. ನಮಗೆ ಇಲ್ಲಿ ಮೀನೇ ಸಿಕ್ ಸಿಕ್ಕ ಸಿಗ್ತಾ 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 ಇರಲಿಲ್ಲ. ಸೊ ಇಲ್ಲಿ ನಮ್ಗೆ ಹತ್ರ ಹತ್ರದಲ್ಲಿ ಫಿಶ್ ಅಂಗಡಿ ಆಗಿದ್ದು ನಮ್ಗೆ ಎಲ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಸಂತ- ಸಂತೋಷದ ವಿಷಯ. M J M J M J ಕಂಪ್ನಿಗೆ ಒಂದು thanks ಹೇಳಕ್ಕೆ ನಾನು ಇಷ್ಟ ಇಷ್ಟ ಇಷ್ಟಪಡ್ತೀನಿ.
ಆ, ಈ ಭಾಗದಲ್ಲಿ ಸುಮಾರು ಒಂದು ಐದು ಕಿಲೋಮೀಟರ್ ನಾವು ಸಮುದ್ರ ಮೀನು ಬೇಕಂದ್ರೆ ಐದು ಕಿಲೋಮೀಟರ್ ದೂರ ಹೋಗಬೇಕಾಗಿತ್ತು. ಹಾಗಾಗಿ ಇಲ್ಲೇ ಹತ್ರದಲ್ಲಿ ಆಗಿರೋದ್ರಿಂದ ಬಹಳ ಸಂತೋಷ ಆಗ್ತಾ ಇದೆ. ಎಂ ಜೆ ಕಂಪ್ನಿಯವರು ಫಿಶ್ ಅಂಗಡಿ ಕೂಡ ಇದು ಮಾಡಿದ್ದು ತುಂಬ ಒಳ್ಳೇದಾಗ್ತಾ ಇದೆ. ನಮಸ್ಕಾರ.
ആ എം ജെ ഫ്രഷ് ഫിഷ് ഇപ്പോൾ നമുക്ക് കൊച്ചിയിൽ നിന്ന് വന്ന ലൈവ് ഫിഷുകൾ ഡെയിലി പോണ ബോട്ടിലുള്ള മീനുകളാണ്. എല്ലാം ഏ, ന്യായമായ വിലയിലാണ് നമ്മൾ കൊടുക്കുന്നത്. അയില, ഏ, മത്തി, ചൂര, കേര, ഏ, നെയ്മീൻ എല്ലാം നമ്മൾ ചൂണ്ട മീനുകളാണ് കൂടുതൽ എടുക്കുന്നത്. ഏ, ഒരു ഫോർമാലിനും ഇല്ലാത്ത നാച്ചുറലായിട്ടുള്ള മീനുകളാണ് എല്ലാം വന്നുകൊണ്ടിരിക്കുന്നത്. ഏ, ന്യായമായ വിലയിലാണ് ഏ, നമ്മൾ ഈ ഷോപ്പ് ബാംഗ്ലൂരുകാർക്ക് ഫിഷ് കൊടുക്കാൻ വേണ്ടി ഉദ്ദേശിക്കുന്നത്.
எத்தனை ஹவர்ல வரும் இங்க?
ഇവിടെ നിന്ന് അവിടെ നിന്ന് ഫിഷ് ക്യാച്ച് ചെയ്താൽ ഡെയിലി ഡെയിലി നമുക്ക് ബോട്ട് വരും. ഏ, കൂടി വന്നു കഴിഞ്ഞാൽ ഒരു ഏഴ് മണിക്കൂർ, സെവൻ അവറിൽ ഇവിടെ എത്തും, ബാംഗ്ലൂർ എത്തും.
Uh, we had opened a shop here uh, near Fruit Market, uh, Electronic City, that uh, the Bangalore people can uh, purchase fish uh, daily daily basis, because we are catching the fish uh, from Kerala, and uh, within within hours we are uh, uh, we are delivering here in our shop, and we are trying to open lot of uh, franchises in Bangalore also, and uh, you can purchase it from today itself. Okay.
And then uh, what are the rates? See,
Rate is uh, comparatively com- comparatively the rate will be little bit margin from Kerala. Little bit margin we are taking only uh, because the experienced people from Kerala is uh, involved in this business. They are they they are uh, taking the fishes from different different port because a lot of varieties are available in different from po- port. They are they are taking it and delivering it here. That wholesale market is here. You, uh, for hotels we are supplying for uh, uh, door uh, delivering it on call basis. When you make a call to our office, uh, to our shop, they will be delivering it within uh, wi- within few time.
How hygienic you will maintain here to supply?
Any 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 people can come uh, from the municipality also come and check. We are taking all the license, everything, and maintaining it very properly. Hygiene is hygiene. We are ma- making it very properly. Every everybody can come and check how we are how we are making, how we are cleaning. The experienced guys are do, doing this uh, cleaning and all. So they are they are ten, ten years, ten year, fifteen years experience in fish market. So they can do it very properly.
No, some of the shops they will keep uh, uh, days together in the cold storage they will supply. So like that you people also doing here?
No, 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 no. We are not at all, uh, not at all storing it here. We are not at all storing it here. We are delivering it on the particular day itself.